ಮೋದಿಯವರು ಬಂದ ನಂತರದಲ್ಲಿ ಏನಾದರೂ ಸ್ವಲ್ಪ ಬದಲಾವಣೆಗಳಿದೆಯಾ?
ಮೊದಲಿನಿಂದಲೂ ಕೂಡ ಇವತ್ತು ಈ ಕ್ಷೇತ್ರ ಮ- ತಮಗೆಲ್ಲ ಗೊತ್ತಿದ್ದಂಗೆ ಭಾರತೀಯ ಜನತಾ ಪಾರ್ಟಿಯ ಗಂಡು ಮೆಟ್ಟಿನ ಸ್ಥಳ.
ಈ ಬಾರಿ ತಮ್ಮ ಅಂದಾಜಿನ ಪ್ರಕಾರ ಇಷ್ಟು ಪ್ರಮಾಣದಲ್ಲಿ ನಾನು ಗೆಲ್ತೀನಿ ಅನ್ನುವಂಥ ವಿಶ್ವಾಸ?
ಎರಡು ಲಕ್ಷದ ಅಂತರದಲ್ಲಿ ಗೆಲ್ತೇನೆ. ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ನಾವು ಗೆಲ್ತೇವೆ.
ಇನ್ನೂ ಅಭಿವೃದ್ಧಿಗಳು ಕುಂಠಿತ ಆಗಿದೆ ಅಂತೇಳಿ ಕೆಲವೊಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ.
ಅವರಿಗೆ ಇಲ್ಲಿ ಏನು ಅಭಿವೃದ್ಧಿ ಆಗಬೇಕನ್ನೋ ವಿಚಾರನೇ ಗೊತ್ತಿಲ್ಲ. ಇವತ್ತು ಅವ್ರಿಗೇನು ಕೆಲಸ ಮಾಡಿಸ್ಲಿಕ್ಕೆ ಉಳಿಸ್ಲಿಲ್ಲ.
ಈ ಸಲದ ತಮ್ಮ ಪ್ರಣಾಳಿಕೆಗಳು ಮುಖ್ಯವಾಗಿ ಯಾವುದೆಲ್ಲ ಇದೆ ಸರ್ ಅಂತ?
ಇವತ್ತೇನು ಹತ್ತು ವರ್ಷ ನಾನು ಮಾಡಿರ್ತಕ್ಕಂಥ ಈ ಅಭಿವೃದ್ಧಿ ಕೆಲಸ ಈಗ ಪ್ರಾರಂಭ ಮಾತ್ರ.
ಹದಿನಾಲ್ಕು ಕ್ಷೇತ್ರಗಳಲ್ಲಿ ಜಿದ್ದಾಜಿದ್ದಿನಿಂದಂತಹ ಕೂಡಿದಂತಹ ಕ್ಷೇತ್ರಗಳಲ್ಲಿ ಬಾಗಲಕೋಟೆಯ ಲೋಕಸಭಾ ಕ್ಷೇತ್ರ ಕೂಡ ಒಂದು. ಹಾಗಾಗಿ ಬಾಗಲಕೋಟೆಯಲ್ಲಿ ಸತತವಾಗಿ ನಾಲ್ಕು ಬಾರಿ ಗೆದ್ದು ಬಿಜೆಪಿಯ ಭದ್ರಕೋಟೆ ಅಂತಾನೆ ಭದ್ರಪಡಿಸಿಕೊಂಡಂತಹ ನಮ್ಮ ಜೊತೆಗೆ ಆ, ಬಾಗಲಕೋಟೆ ಲೋಕಸಭೆಯ ಹಾಲಿ ಸಂಸದರು, ಜೊತೆಗೆ ಈ ಬಾರಿಯೂ ಕೂಡ ಐದನೇ ಬಾರಿ ಅವರು ಕಣದಲ್ಲಿದ್ದಾರೆ ಅಭ್ಯರ್ಥಿಯಾದಂತಹ ಗದ್ದಿಗೌಡರು. ಅವರ ಜೊತೆಗೆ ನಾವು ಮಾತಾಡೋಣ. ಯಾವ ರೀತಿಯಾದಂತಹ ಪ್ರಚಾರದ ನಡೀತಾ ಇದೆ, ಕೊನೆಯ ಹಂತದಲ್ಲಿ ಕೂಡ ಇದ್ದೇವೆ, ಇನ್ನೇನು ಎರಡು ದಿನಗಳಲ್ಲಿ ಮತದಾನ ನಡೆಯೋದಕ್ಕಿದೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಯಾವ ರೀತಿಯಾದಂತಹ ಕೊನೆಯ ಹಂತದ ಪ್ರಚಾರದಲ್ಲಿದ್ದೀರಿ?
ನಾನು ಈಗಾಗಲೇ ನನ್ನ ಲೋಕಸಭೆಯ ಎಂಟು ವಿಧಾನಸಭೆ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ನಾಯಕರು ಹಾಗೂ ಪಕ್ಷದ ಕಾರ್ಯಕರ್ತರೊಂದಿಗೆ ಪ್ರವಾಸ ಮಾಡಿದ್ದೇನೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಬಂದಿದೆ. ಮತ್ತು ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕನ್ನುವ ಒಂದು ಇಚ್ಛೆಯನ್ನು ಎಲ್ಲ ನಮ್ಮ ಜನ ಬಯಸಿದ್ದಾರೆ. ಹಾಗೆಯೇ ನಾನು ಕಳೆದ ನಾಲ್ಕು ಅವಧಿನಲ್ಲಿ ಜನರ ಒಂದು ಭಾವನೆಗೆ ಸ್ಪಂದನೆ ಮಾಡಿ ಈ ಭಾಗದ ಅಭಿವೃದ್ಧಿಯನ್ನು ಮಾಡಿದ್ದೇನೆ. ಈಗ ಈ ರೀ ಇದರಿಂದಾಗಿ ಜನ ನಮಗೆ ಒಲವನ್ನು ತೋರಿಸ್ತಿದ್ದಾರೆ.
ಸರ್, ಈಗ ಮೋದಿಯವರು ಬಂದು ಹೋದ ನಂತರ ಯಾವ ರೀತಿ ಇತ್ತು, ಅಥವಾ ಮೊದಲು ಈ ರೀತಿಯಾದಂತಹ ಅಲೆ ಇತ್ತ, ಅಥವಾ ಮೋದಿಯವರು ಬಂದ ನಂತರದಲ್ಲಿ ಏನಾದರೂ ಸ್ವಲ್ಪ ಬದಲಾವಣೆಗಳಿದೆಯಾ?
ಮೊದಲಿನಿಂದಲೂ ಕೂಡ ಇವತ್ತು ಈ ಕ್ಷೇತ್ರ ಮ ತಮಗೆಲ್ಲ ಗೊತ್ತಿದ್ದಂಗೆ ಭಾರತೀಯ ಜನತಾ ಪಾರ್ಟಿಯ ಗಂಡು ಮೆಟ್ಟಿನ ಸ್ಥಳ. ಇಲ್ಲಿ ಪಕ್ಷದ ಬಗ್ಗೆ ಯಾವತ್ತೂ ಕೂಡ ಒಲವು ಹೆಚ್ಚಿದೆ. ಇವತ್ತು ಮೋದಿಯವರು ಬಂದ ಮೇಲೆ ಮತ್ತೆ ಸ್ವಲ್ಪ ಹೆಚ್ಚು ಜನರ ಒಂದು ಆಕರ್ಷಣೆ ಆಗಿದೆ.
ಎಸ್, ಇನ್ನೊಂದು ಏನಂತ ಹೇಳಿದ್ರೆ, ಈ ಪ್ರತಿ ಸಲವೂ ಕೂಡ ತಾವು ಹೆಚ್ಚಿನ ಮತಗಳ ಅಂತರದಲ್ಲೇ ಹೆಚ್ಚೆಚ್ಚು ಗೆಲ್ತಾನೆ ಬಂದಿದ್ರಿ. ಈ ಬಾರಿ ತಮ್ಮ ಅಂದಾಜಿನ ಪ್ರಕಾರ ಇಷ್ಟು ಪ್ರಮಾಣದಲ್ಲಿ ನಾನು ಗೆಲ್ತೀನಿ ಅನ್ನುವಂಥ ವಿಶ್ವಾಸ ತಮ್ಗೆ ಎಷ್ಟು ಪ್ರಮಾಣ?
ನನಗೆ ಅಂದಾಜು ಎರಡು ಲಕ್ಷದ ಮೇಲೆ ನಾನು ಹೆಚ್ಚು ಮತಗಳನ್ನು ತೆಗೆದುಕೊಳ್ತೇನೆ. ನನಗೆ ಎರಡು ಲಕ್ಷದ ಅಂತರದಲ್ಲಿ ಗೆಲ್ತೇನೆ.
ಇನ್ನು ಆ, ಅಭಿವೃದ್ಧಿಯ ವಿಚಾರಗಳಿಗೆ ಬಂದಾಗ ಕಳೆದ ನಾಲ್ಕು ಅವಧಿಗಳಲ್ಲಿ ತಾವು ಸಾಕಷ್ಟು ಅಭಿವೃದ್ಧಿನ ಮಾಡಿದ್ದೀರಿ ಅಂತೇಳಿ ಬಿಜೆಪಿಯ ಕಾರ್ಯಕರ್ತರಾಗಿರ್ಬೋದು, ಕ್ಷೇತ್ರದ ಜನತೆಯು ಕೂಡ ಹೇಳ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಆ, ಅಭ್ಯರ್ಥಿಗಳಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, ಇನ್ನೂ ಅಭಿವೃದ್ಧಿಗಳು ಕುಂಠಿತ ಆಗಿದೆ ಅಂತೇಳಿ ಕೆಲವೊಂದಿಷ್ಟು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅವರ ಹೇಳಿಕೆಗೆ ತಾವು ಏನು ಸಮರ್ಥನೆ?
ಅವರಿಗೆ ಇಲ್ಲಿ ಏನು ಅಭಿವೃದ್ಧಿ ಆಗಬೇಕನ್ನೋ ವಿಚಾರನೇ ಗೊತ್ತಿಲ್ಲ.
ನಾನು ಭಾಳ ಚಿಕ್ಕವನಿದ್ದಾಗ ರಾಜ್ಯ ಜಿಲ್ಲಾ ಪುನರ್ವಿಂಗಡಣಾ ಅಧ್ಯಕ್ಷನಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದು ಅರ್ಥ ಮಾಡಿಕೊಂಡು ನಾನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ವರದಿ ಕೊಟ್ಟದ ಆಧಾರದ ಮೇಲೆ ಇವತ್ತು ಏಳು ಜಿಲ್ಲೆಗಳಾಗಿವೆ. ಇವತ್ತು ನಮ್ಮ ಬಾಗಲಕೋಟೆಗೆ ಏನು ಬೇಕು ಅನ್ನೋದು ನನಗೆಲ್ಲ ಅರ್ಥ ಇತ್ತು. ಆ ಒಂದು ಉದ್ದೇಶದಿಂದ ಇವತ್ತು ಕೇಂದ್ರೀಯ ವಿದ್ಯಾಲಯ ಇರ್ಬೋದು, ಕೃಷಿ ವಿಜ್ಞಾನ ಕ್ಷೇತ್ರ ಇರ್ಬೋದು, ಪಾಸ್ಪೋರ್ಟ್ ಆಫೀಸ್ ಇರ್ಬೋದು, ಹೀಗೆ ಹತ್ತು ಹಲವಾರು ಏನು ಆಗಲಿಲ್ಲ ಎಲ್ಲ ಕೆಲಸಗಳನ್ನು ಮಾಡಿದ್ದೇನೆ. ಇವತ್ತು ಅವ್ರಿಗೇನು ಮ ಕೆಲಸ ಮಾಡಿಸ್ಲಿಕ್ಕೆ ಉಳಿಸಲಿಲ್ಲ. ಇವತ್ತು ರೈಲ್ವೇದೆಲ್ಲ ಯೋಜನೆಗಳು ಸಂಪೂರ್ಣವಾಗಿ ಕೆಲಸ ಮುಗಿಲಿಕ್ಕೆ ಬಂದಿದೆ, ಎಲ್ಲ ಮಂಜೂರಾಗಿದೆ. ಇವತ್ತು ರಸ್ತೆಗಳು ಕೂಡ ಹಾಗೇ ಎರಡು ಒಂದು ಕೆಲಸ ನಡೆದಿದೆ, ಮತ್ತೊಂದು ಈ ಸದ್ಯ ನಡಿಬೇಕಾಗಿದೆ. ಇವತ್ತು ಮತ್ತೊಂದು ಸರ್ವೆ ಕೆಲಸ ನಡೆದಿದೆ. ಇವೆಲ್ಲ ರಾಷ್ಟ್ರೀಯ ಹೆದ್ದಾರಿಗಳು. ಇವತ್ತು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನನ್ನ ಜಿಲ್ಲೆಗೆ ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಇವತ್ತು ಯಾವ ಜಿಲ್ಲೆಗೂ ಆಗಿಲ್ಲ. ಅಷ್ಟು ಕೆಲಸ ನಾವು ಮಾಡಿದ್ದೀನಿ.
ಈ ಸಲ ತಾವು ಆಯ್ಕೆ ಆದರೆ ದಾಖಲೆಯ ಐದನೇ ಸಲ ತಾವು ಬಾಗಲಕೋಟೆ ಕ್ಷೇತ್ರವನ್ನು ಪ್ರತಿನಿಧಿಸಿದಾಗೆ ಆಗತ್ತೆ. ಈ ಸಲದ ತಮ್ಮ ಪ್ರಣಾಳಿಕೆಗಳು ಮುಖ್ಯವಾಗಿ ಯಾವುದೆಲ್ಲ ಇದೆ ಸರ್ ಅಂತೇಳಿ ಅಭಿವೃದ್ಧಿಯ ಕೆಲಸ?
ಈಗ ಮೊದಲನೇದಾಗಿ ಈಗ ಮಂಜೂರಾಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಅನುಷ್ಠಾನ ಮಾಡ್ತಕ್ಕಂಥದ್ದು. ಆಗಲೇ ಸನ್ಮಾನ್ಯ ನರೇಂದ್ರ ಮೋದಿರವರು ಹೇಳಿದ್ದಾರೆ, ಇವತ್ತೇನು ಹತ್ತು ವರ್ಷ ನಾನು ಮಾಡಿರ್ತಕ್ಕಂಥ ಈ ಅಭಿವೃದ್ಧಿ ಕೆಲಸ ಈಗ ಪ್ರಾರಂಭ ಮಾತ್ರ, ಇನ್ನೂ ಭಾಳಷ್ಟು ಅಭಿವೃದ್ಧಿ ಕೆಲಸ ಇದೆ ಅನ್ನೋದು ಹಾಗೇನೆ ನಾನು ಕೂಡ ಇವತ್ತು ಈ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆಗೆ ಅನುಗುಣವಾಗಿ ನಾನು ಸರ್ಕಾರದ ಗಮನ ಸೆಳೆದು ಇವತ್ತು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ.
ಉದಾಹರಣೆಗೆ ಯಾವ್ದಾದ್ರು ಯೋಜನೆಗಳು?
ಯೋಜನೆಗಳು ಈ ಸದ್ಯ ನಾನೆಲ್ಲ ಹೇಳಿದ್ದೇನೆ, ನಾನು ಎಲ್ಲ ಮುಗಿ ಮಾಡಿ ಮುಗಿಸಿದ್ದೇನೆ. ಇವತ್ತು ಭಾಳಷ್ಟು ಇದು ಏನು ಅಂತ ಹೇಳಿದರೆ, ಇವತ್ತು ಇಲ್ಲಿ ವಿಮಾನ ನಿಲ್ದಾಣ ಆಗಬೇಕು ಅನ್ನುವ ಒಂದು ಯೋಚನೆ ಭಾಳಷ್ಟು ಜನರಿಗಿದೆ. ಅದು ವಿಮಾನ ನಿಲ್ದಾಣ ಇಲ್ಲಿ ನಾನು ಮೂರು ಬಾರಿ ನಾವೆಲ್ಲ ಸಭೆ ಮಾಡಿ ಎಲ್ಲ ಮಾಡಿ ಜಮೀನು ಐಡೆಂಟಿಫೈ ಮಾಡಿದರೂ ಕೂಡ ಇವತ್ತು ಜನರು ಆ ಒಂದು ಜಮೀನು ಕೊಡಲಿಕ್ಕೆ ಒಪ್ಪಲಿಲ್ಲ. ಹೀಗಾಗಿ ಆ ಒಂದು ಕೆಲಸ ಉಳಿದಿದೆ. ಇವತ್ತು ಏನಾದರೂ ಜಮೀನು ಕೊಡ್ತಕ್ಕಂಥ ಒಂದು ಕೆಲಸ ಆದರೆ ಅದ್ರ ಬಗ್ಗೆ ಪ್ರಯತ್ನ ಮಾಡ್ತೀನಿ. ಜನತೆಗೆ ನಾನು ಹೇಳೋದಿಷ್ಟೇ, ನಾನು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಅಭಿರುಚಿ ಮೊದಲಿನಿಂದಲೂ ಕೂಡ ನಾನು ಹೊಂದಿದ್ದೇನೆ. ಮುಂದೆ ಆದರೂ ಕೂಡ ಇವತ್ತೇನು ನಮ್ಮ ಜನ ಮತ ಕೊಡ್ತಾ ಇರಲ್ಲ, ಆ ಒಂದು ಮತ ಋಣವನ್ನು ತಮ್ಮ ಅವರ ಸೇವೆ ಮಾಡಿ ಮುಟ್ಟಿಸ್ತೀನಿ ಅಂತ ನಾನು ಹೇಳಿ.
ಕೊನೆಯಲ್ಲಿ ಈಗ ಜೆ ಡಿ ಎಸ್ಗೆ ಈಗಾಗಲೇ ಮೂರು ಕ್ಷೇತ್ರಗಳನ್ನ ಬಿಟ್ಟು ಕೊಟ್ಟಿದ್ದೀರಿ. ಅದರಲ್ಲಿ ಒಂದು ಕ್ಷೇತ್ರ ಈಗಾಗಲೇ ವಿವಾದದಲ್ಲಿ ಇದೆ, ಆ ವಿಷಯದ ಬಗ್ಗೆ ಆಗಿರಬಹುದು. ಒಟ್ಟಾರೆ ಜೆ ಡಿ ಎಸ್ನ ಮೂರು ಕ್ಷೇತ್ರಗಳನ್ನ ಗೆದ್ರೆ ಅದರ ಕುರಿತಾಗಿ ಏನಾದರೂ ತಾವು ಮಾಹಿತಿಯನ್ನು ನೀಡಿ.
ನಾನು ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಎನ್ ಡಿ ಎ ಕೂಟದ ಅಭ್ಯರ್ಥಿಗಳೇನಿದ್ದಾವೆ, ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ನಾವು ಗೆಲ್ತೇವೆ.
ಎಸ್, ಇದಿಷ್ಟು ಕೊನೆಯ ಹಂತದಲ್ಲಿ ಇನ್ನೇನು ಎರಡೇ ದಿನ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಮತದಾನ ಪ್ರಕ್ರಿಯೆ ಆರಂಭ ಆಗೋಕ್ಕಿದೆ. ಹಾಗಾಗಿ ಇದಿಷ್ಟು ಐದು ನಾಲ್ಕು ಬಾರಿ ಗೆದ್ದು ಐದನೇ ಬಾರಿ ಕಣದಲ್ಲಿ ಇರ್ತಕ್ಕಂಥ ಹಿರಿಯ ರಾಜಕೀಯ ಅನುಭವಿ ಪಿ ಸಿ ಗದ್ದಿಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಂಕರಗೌಡ ಪಾಟೀಲ್ ಜೊತೆ Mahantesh Hiremath, Run T V News, Bagalkot.
ಕಳೆದ ವರ್ಷ ಜಿಲ್ಲೆಗೆ ಪ್ರಥಮ, ದ್ವಿತೀಯ, ತೃತೀಯ ದಾಖಲೆಯ ಫಲಿತಾಂಶ. ಬಾಡಗಂಡಿಯ ಎಸ್ಆರ್ ಪಾಟೀಲ ಶಿಕ್ಷಣ ಪ್ರತಿಷ್ಠಾನದ Bapuji Science and Commerce P U College ಹಾಗೂ ಇಂಟರ್ನ್ಯಾಷನಲ್ ಸ್ಕೂಲ್. ಉತ್ತಮ ಸಂಸ್ಕಾರ ನೀಡುವಂತ ಅನುಭವಿ ಶಿಕ್ಷಕರು. ನಮ್ಮಲ್ಲಿ ಕೆಜಿ ಟು ಪಿಯುಸಿವರೆಗೆ ಬಿಎಸ್ಸಿ ನರ್ಸಿಂಗ್, ಬಿಎಎಂಎಸ್, ಎಂಬಿಬಿಎಸ್ ವೃತ್ತಿಪರ ಕೋರ್ಸ್ಗಳಿವೆ. ಲೈಬ್ರರಿ, ಲ್ಯಾಬ್ಗಳು, Hi-tech classes, practical classes, NEET, J E E, C E T ಅಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚು ಒತ್ತು ನೀಡಲಾಗುತ್ತೆ. ಸ್ವಿಮ್ಮಿಂಗ್ ಪೂಲ್, ಇಂಡೋರ್ ಮತ್ತು ಔಟ್ಡೋರ್ ಸ್ಟೇಡಿಯಂ, ರುಚಿಕರವಾದ ಆಹಾರ, ಗರ್ಲ್ಸ್ ಅಂಡ್ ಬಾಯ್ಸ್ಗಾಗಿ ಪ್ರತ್ಯೇಕ ಹಾಸ್ಟೆಲ್ ಹಾಗೂ ಬಸ್ಸಿನ ವ್ಯವಸ್ಥೆ. ಬಾಪೂಜಿ ಸ್ಕೂಲ್ ಅಂಡ್ ಕಾಲೇಜಿನ ಅಡ್ಮಿಷನ್ಗಳು ಓಪನ್ ಆಗಿವೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಬಾಡಗಂಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.